Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಚರ್ಚ್ಗೆ ಹೋಗ್ಬಿಟ್ಟು ಬಂದಮೇಲೆ ಎಲ್ಲ ಕೆಲಸ ಮುಗೀತು. ಈಗ ಇವತ್ತು ಬಂದು ಒಂದು ಗೃಹ ಪ್ರವೇಶಕ್ಕೆ ಕರೆದ್ಬಿಟ್ಟು ಹೋಗಿದ್ದಾರೆ, ನಮ್ಮ ಏರಿಯಾದಲ್ಲೇ ಇರೋರು, ನಮಗೆ ಗೊತ್ತಿರೋರು. ಅದಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಈ ಡ್ರೆಸ್ ಬಂದು ಮೈಸೂರಲ್ಲಿ ಎರಡು ಡ್ರೆಸ್ ಪರ್ಚೇಸ್ ಮಾಡಿದ್ನಲ್ಲ, ಅದರಲ್ಲಿ ಒಂದು ಈ ಡ್ರೆಸ್ಸು. ಇವಳು ರೆಡಿ ಆಗಿಬಿಟ್ಟಿದ್ದಾಳೆ, ಆರ್ಯನ್ಗೂ ರೆಡಿ ಮಾಡಿಸ್ಬಿಟ್ಟೆ. ಆದರೆ ನಮ್ಮ ಯಜಮಾನರು ರೆಡಿ ಆಗಿದ್ದಾರೆ. ಈಗ ಗೃಹಪ್ರವೇಶಕ್ಕೆ ಬಂದು ನನ್ನ ತಂಗಿನೂ ಕರೆದವ್ರೆ. ನನ್ನ ತಂಗಿ ತಂಗಿ ಮಗಳು ಇಬ್ಬರು ಜಾಯಿನ್ ಆಗ್ತಾರೆ. ಅವ್ರಿನ್ನೂ ರೆಡಿ ಆಗಿಲ್ಲ ಅಂತ ರೆಡಿ ಆಗ್ತಾ ಇದ್ರು. ಸರಿ, ಈಗ ಒಂದು ಇಂಟ್ರೋ ವಿಡಿಯೋ ಮಾಡ್ಬಿಡೋದ ಅಂತ ಮಾಡ್ತಾ ಇದ್ದೆ. ತುಂಬ ದಿನ ಆಯ್ತಲ್ವಾ ಮಾತಾಡಿ ಅಂತ. ಗೃಹ ಪ್ರವೇಶ ಮುಗಿದ್ಮೇಲೆ ಬಂದಮೇಲೆ ಅಡುಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಈಗಲೇ ಅಡುಗೆ ಮಾಡಿ ಇಟ್ಬಿಟ್ಟಿದ್ದೀನಿ. ಹೆಸರುಬೇಳೆ ಸಾಂಬಾರು ಹಾಗೇನೆ ಗ್ರೀನ್ ಚಿಕನ್ ಎರಡನ್ನೂ ಮಾಡಿ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಅಲ್ಲಿಂದ ಬಂದಾಗ ಫುಲ್ಲು ಟಯರ್ಡ್ ಆಗಿರುತ್ತೆ, ಪುನಃ ಮಾಡೋಕ್ಕಾಗಲ್ಲ, ಸುಸ್ತಾಗುತ್ತೆ ಅಂದ್ಬಿಟ್ಟು ಈಗಲೇ ಮಾಡಿಟ್ಬಿಡ್ತೀನಿ. ವೈಟ್ ರೈಸ್ ಮಾತ್ರ ನೈಟ್ಗೆ ಮಾಡ್ಕೋಬೇಕು. ಮನೆಯದು ಕೂಡ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ subscribe ಮಾಡೋದನ್ನ ಮರಿಬೇಡಿ. ಯಾರ್ಯಾರು ನನ್ನ ಚಾನಲ್ನ ಇದುವರೆಗೂ subscribe ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ನನಗೆ ಒಬ್ರೊಬ್ರು ಸಬ್ಸ್ಕ್ರೈಬರ್ ಕೂಡ ಮೋಟಿವೇಶನ್ ಸಿಕ್ತಂಗಾಗುತ್ತೆ, ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಆಗಿರುತ್ತೆ. ಹಾಗೇನೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ಬನ್ನಿ ಈಗ ವಿಡಿಯೋ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ಭಾನುವಾರ ಬಂದು ಐದು ಗಂಟೆಗೆ ಎದ್ಬಿಡ್ತೀನಿ ನಾನು. ಚರ್ಚಿಗೆ ಹೋಗಬೇಕು ಅಂದ್ಬಿಟ್ಟು ಆರು ಗಂಟೆ ಮಾಸಿರುತ್ತೆ, ಅದಕ್ಕೋಸ್ಕರ ಬೇಗ ಎದ್ದು ರೆಡಿಯಾಗಿ ಒಂದು ಅರ್ಧ ಗಂಟೆ ಸಾಕು ನನಗೆ ರೆಡಿ ಆಗೋಕ್ಕೆ. ರೆಡಿ ಆದಮೇಲೆ ಸರಿ ಬಟ್ಟೆ ಒಂದು ಬಾಸ್ಕೆಟ್ ತುಂಬ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ವಾಷಿಂಗ್ ಹಾಕ್ಬಿಟ್ರೆ ಬರೋಷ್ಟರಲ್ಲಿ ಒಗ್ದಿರುತ್ತೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಹದಿನೈದು ಬಟ್ಟೆ ಒಂದು ಟ್ರಿಪ್ಗೆ ಹಾಕ್ತೀನಿ, ಇನ್ನೊಂದು ಹದಿನೈದು ಬಟ್ಟೆ ಇನ್ನೊಂದು ಸರಿಗೆ ಹಾಕ್ತೀನಿ. ಇಲ್ಲಾಂದರೆ ತುಂಬ ಟೈಮ್ ತಗೊಳುತ್ತೆ. ನಾನು ಅಲ್ಲಿಂದ ಬಂದಮೇಲೆ ಒಗೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬ ಟೈಮ್ ಆಗುತ್ತೆ ಅಂತ ಇವಾಗಲೇ ಸ್ವಲ್ಪ ಹಾಕ್ಬಿಟ್ಟು ಹೋಗ್ಬಿಟ್ಟು ಬರೋಷ್ಟರಲ್ಲಿ ಕರೆಕ್ಟಾಗಿ ಒಂದು ಸರಿ ಆಗಿರುತ್ತೆ.
ಸೌಂಡ್ ಮಾಡದೆ ಎಲ್ಲ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಎದ್ದರೆ ಮಕ್ಕಳು ಇಬ್ಬರಲ್ಲಿ ಒಬ್ಬರೆದ್ರು ಸಾಕು, ಎಲ್ಲೋ ರೆಡಿ ಆಗಿಬಿಟ್ಟಿದ್ದೀರಲ್ಲ ನಾನು ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅದರಿಂದ ಮೆತ್ತಗೆ ಕೆಲಸ ಮಾಡ್ಕೋತಾ ಇದ್ದೀನಿ, ಸೌಂಡ್ ಆದರೆ ಎದ್ದೊಳ್ತಾರೆ ಅಂದ್ಬಿಟ್ಟು. ಇದಾದಮೇಲೆ ನಮ್ಮ ಯಜಮಾನ್ರಿಗೂ ನನಗೂ ಟೀ ಮಾಡ್ಕೋತಾ ಇದ್ದೀನಿ. ಇದು ಎತ್ಕೊಂಡೋಗಿ ಕೊಟ್ರೇ ಹತ್ರ ನಮ್ಮ ಮಾಮ ಎದ್ದು ರೆಡಿ ಆಗೋದು, ಇಲ್ಲಾಂದರೆ ಎದ್ದೊಳ್ತೀನಿ ಎದ್ದೊಳ್ತೀನಿ ಅಂತಲೇ ಇರ್ತಾರೆ. ನಾನು ಟೈಮ್ ಆಯ್ತೈತೆ ಮಾಮ ಅಂತ ಹೇಳಿದ್ರೆ ಹ್ಞೂ ಇನ್ನೊಂದು ಸ್ವಲ್ಪ ಹೊತ್ತು ಮನಗ್ತೀನಿ ಅಂತ ಮನಗೇ ಇರ್ತಾರೆ. ಅದಕ್ಕೋಸ್ಕರ ಟೀ ಮಾಡ್ಕೊಂಡು ಕೊಡ್ತಾಯಿದ್ದೀನಿ. ಮಕ್ಕಳನ್ನೂ ಕೂಡ ಚರ್ಚಿಗೆ ಕರ್ಕೊಂಡು ಹೋಗಬೇಕು ಅಂತ ಇಷ್ಟ, ಆದರೆ ಅಲ್ಲಿ ಬಂದರೆ ಸುಮ್ಮನೆ ಇರಲ್ಲ. ಯಾವಾಗ ಮುಗಿಯುತ್ತೆ ಪೂಜೆ, ಹೋಗೋದ ಮನೆಗೆ ಹೋಗೋದ ಮನೆಗೆ ಆಗೋಯ್ತಾ ಅಂತ ಕೇಳ್ತಾನೆ ಇರ್ತಾರೆ. ಅದರಿಂದ ಕರ್ಕೊಂಡು ಹೋಗಲ್ಲ. ಅಲ್ಲಿ ವಯಸ್ಸಾದವರು ನೀವಿಬ್ಬರೇ ಬರ್ತೀರಲ್ಲಮ್ಮ, ಮಕ್ಕಳಿಗೂ ಪ್ರಾಕ್ಟೀಸ್ ಮಾಡಿಸ್ಬೇಕು ಚರ್ಚನ್ನ ಅಂತ ಹೇಳ್ತಾ ಇರ್ತಾರೆ.
ಮಕ್ಕಳು ಸ್ವಲ್ಪ ದೊಡ್ಡವರಾದರೆ ಅವರೇ ಅರ್ಥ ಮಾಡ್ಕೋತಾರೆ ಹೆಂಗಿರಬೇಕು, ಸೈಲೆಂಟಾಗಿರಬೇಕು ಅಂತ. ನಾನು ಸುಮ್ಮನೆ ಆಯ್ತೀನಿ. ಈಗ ಪೂಜೆ ಮುಗಿದ್ಮೇಲೆ ಸ್ವಲ್ಪ ಸೊಪ್ಪು ಸೌತೆಕಾಯಿ ಎಲ್ಲ ತಗೊಂಡು ಮನೆಗೆ ಬಂದೆ.
ಬಂದಮೇಲೆ ದೋಸೆ ಮಾಡಿ ಹಾಟ್ ಬಾಕ್ಸಲ್ಲಿಟ್ಟು ಇದ್ರ ಜೊತೆಗೆ ಚಟ್ನಿ ಕೂಡ ಮಾಡಿದ್ದೀನಿ. ಹಾಗೆಯೇ ಸ್ವಲ್ಪ ಸಾಂಬಾರು ನೈಟ್ ಮಾಡಿದ್ನಲ್ಲ ಅದೇ ಇತ್ತು, ಅದನ್ನು ಕೂಡ ಇಟ್ಟಿದ್ದೀನಿ.
ನಾನು ಚರ್ಚಿಂದ ಬರೋಷ್ಟರಲ್ಲಿ ಎಲ್ಲ ಎದ್ಬಿಟ್ಟು ಟಿ ವಿ ನೋಡ್ತಾ ಕೂತಿದ್ರು. ಅದಕ್ಕಂದೆ ದಿಂಬು ಹಾಸಿಗೆನ ತೆಗಿಬಾರ್ದ, ಅಟ್ಲೀಸ್ಟ್ ದಿಂಬುಗಳನ್ನಾದರೂ ಒಂದು ಕಡೆ ಜೋ ಜೋಡಿಸ್ಬಾರ್ದ ಅಂತ ಹೇಳ್ತಾ ಇದ್ದಿದ್ದಕ್ಕೆ ಈಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಆರ್ಯ ಬಂದು ಎಲ್ಲ ಹಾಲಿಂದ ತಗೊಂಡು ಬಂದು ಎಲ್ಲ ರೂಮ್ಗೆ ಈ ಥರ ಬಿಸಾಕ್ಬಿಟ್ಟವನೆ. ರಿಯಾ ಬಂದು ಬೆಡ್ ಸ್ಪ್ರೆಡ್ ಎಲ್ಲ ಕ್ಲೀನ್ ಮಾಡ್ತೀನಿ ಅಂತ ಮಾಡ್ತಾಯಿದ್ಲು. ಈಗ ಬಟ್ಟೆ ಒಂದು ಸಾರಿ ವಾಷಿಂಗ್ ಆಗೋಯ್ತು. ನಮ್ಮ ಯಜಮಾನ್ರು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ನಾನು ಅಂತ ಮಾಡಿಕೊಡ್ತಾ ಇದ್ದಾರೆ. ನಾನು ಮನೆಯೆಲ್ಲ ಫುಲ್ಲಾಗಿ ಕಸ ಗುಡಿಸ್ಕೊಂಡು ಬಂದ್ಬಿಟ್ಟೆ. ಈಗ ಆರ್ಯ ನಿನ್ನೆ ಒಂದು ಎಕ್ಸಸೈಸ್ ತೋರಿಸ್ತಾ, ಇವತ್ತು ಬಂದು ಮಸಲ್ಸ್ ಎಲ್ಲ ಯಾವ ರೀತಿ ಇದೆ ನೋಡು ಮಮ್ಮಿ, ನಾನು ದೋಸೆ ತಿಂದ ಮೇಲೆ ಸ್ಟ್ರಾಂಗ್ ಆಗಿಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಆಮೇಲೆ ನಾನು ಗರ್ಲು ಅಂದ್ಬಿಟ್ಟು ಜುಟ್ಟು ಹಾಕ್ಸ್ಕೊಂಡವನೆ ನೋಡಿ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಸರಿ ನಾಳೆ ಫ್ರಾಕ್ ಹಾಕ್ತೀನಿ ನಿನಗೆ ಅಂದರೆ, ಬೇಡ ಬೇಡ ನನಗೆ, ನಾನು ಬಾಯಿ ಸುಮ್ಮನೆ ಹೇಳ್ದೆ ನಾನು ಅಂತ ಹೇಳ್ದ. ತಂದಿರೋ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಆಮೇಲೆ ಪುದೀನ ಸೊಪ್ಪು, ಎರಡು ಸೌತೆಕಾಯಿ ಇದನ್ನೆಲ್ಲ ತಂದಿದ್ದೆ. ಇದನ್ನೆಲ್ಲ ಫಸ್ಟು ಬಾಕ್ಸಲ್ಲಿ ಅರೇಂಜ್ ಮಾಡಿಬಿಡೋದ ಅಂತ ಮಾಡ್ತಾಯಿದ್ದೀನಿ. ಒಂದೇ ಕಡೆ ಹಾಕಿ ಕವರಲ್ಲಿ ಇಟ್ಬಿಟ್ರೆ ಎಲ್ಲ ಕೊಳ್ತೋಗ್ಬಿಡುತ್ತೆ. ಆದ್ದರಿಂದ ಬಂದ ತಕ್ಷಣ ಅದನ್ನೆಲ್ಲ ಫಸ್ಟು ಕಸ ಎಲ್ಲ ತೆಗೆದ್ಬಿಟ್ಟು ಹುಲ್ಲು ಅದೆಲ್ಲ ಕ್ಲೀನ್ ಮಾಡಿ ಒಂದು ಕಡೆ ಈ ಥರ ಬಾಕ್ಸ್ಗಳಲ್ಲಿ ಹಾಕಿಟ್ಬಿಟ್ರೆ ನಮಗೆ ಈಸಿ ಆಗುತ್ತೆ. ಕರ್ಬೇವಿನ ಸೊಪ್ಪು ನೋಡಿದ್ದೀನಿ ನಾನು, ಎಷ್ಟು ಸರಿ ತೊಳೆದ್ಬಿಟ್ಟು ಒಂದೊಂದು ಸರಿ ಒಣಗಿಸಿ ಬಾಕ್ಸಲ್ಲಿ ಹಾಕಿದ್ರೆ ಕಪ್ಪು ಕಪ್ಪಗೆ ಆಗ್ಬಿಡುತ್ತೆ. ಅದರಿಂದ ಕಟ್ ಮಾಡಿ ಹಂಗೆ ಬಾಕ್ಸಲ್ಲಿ ಇಡ್ತಾಯಿದ್ದೀನಿ. ಬೇಕಂದಾಗ ತೊಳ್ಕೊಂಡು ಅಡುಗೆ ಮಾಡೋದ ಅಂದ್ಬಿಟ್ಟು ಈ ಸರಿ ತೊಳಿತಾ ಇಲ್ಲ, ಹಂಗೆ ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪಲ್ಲಿ ಮಾತ್ರ ಹುಲ್ಲುಗಳೆಲ್ಲ ಇತ್ತು ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇದೆಲ್ಲ ಬಂದು ಟೆನ್ ಟೆನ್ ರುಪೀಸ್ ಕೊಟ್ಟರು. ಇದು ಸೌತೆಕಾಯಿನೂ ಕೂಡ ಟ್ವೆಂಟಿ ರುಪೀಸ್ಗೆ ಎರಡು ಎರಡು ಅಂತ ಕೊಟ್ಟಿದ್ದಾರೆ. ಬೇಸಿಗೆ ಕಾಲ ಅಂದರೆ ಲೆಮನ್ನು, ಸೌತೆಕಾಯಿ ಇದೆಲ್ಲ ಸ್ವಲ್ಪ ಜಾಸ್ತಿ ರೇಟ್ ಮಾಡಿಬಿಡ್ತಾರೆ.
ಇದಾದಮೇಲೆ ಅಡುಗೆ ಶುರು ಮಾಡೋದ ಅಂತ ಮಾಡ್ತಾಯಿದ್ದೀನಿ. ರೈಸ್ ಮಾಡಲ್ಲ, ಯಾಕಂದರೆ ನೈಟ್ಗೆ ಮಾಡ್ಕೊಳ್ಳೋದ ಅಂದ್ಬಿಟ್ಟು. ಮಧ್ಯಾಹ್ನಕ್ಕೆ ಬಂದು ಏನೂ ಅಡುಗೆ ಮಾಡ್ತಾಯಿಲ್ಲ ನಾನು, ರಾತ್ರಿಗೆ ಇದು ಮಾಡ್ತಾ ಇರೋದು. ಗ್ರೀನ್ ಚಿಕನ್ ಗ್ರೇವಿ ಮತ್ತು ಹೆಸರುಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನು ರಾತ್ರಿಗೆ ಇಡ್ ಇಟ್ಬಿಡ್ತೀನಿ, ಯಾಕಂದರೆ ಅಲ್ಲಿಂದ ಫಂಕ್ಷನಿಂದ ನಾವು ಮನೆಗೆ ಬಂದರೆ ಸುಸ್ತಾಗಿರುತ್ತೆ. ಆ ಟೈಮಲ್ಲಿ ಅಡುಗೆ ಮಾಡಬೇಕು ಅಂದರೆ ಬೇಜಾರಾಗ್ತಾ ಇರುತ್ತೆ. ಅದರಲ್ಲಿ ಈ ಸೆಕೆಲಿ ನಮ್ಮದು ಕಿಚನ್ ಬೇರೆ ತುಂಬ ಚಿಕ್ಕದಿರೋದ್ರಿಂದ ಎಷ್ಟು ಬೆವರುತ್ತೆ ಅಂದರೆ ಅಲ್ಲಿಗೆ ಒಂದು ಚಿಕ್ಕ ಫ್ಯಾನ್ ತಗೊಬಿಡೋದ ಅಂತ ಅನಿಸ್ಬಿಟ್ಟೈತೆ ನನಗೆ.
ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಅಡುಗೆಗೆ ನಿಂತರೆ ಪುನಃ ಬೆವರ್ತಾ ಇರುತ್ತೆ, ಅಷ್ಟೊಂದು ಸೆಕೆ ಆಯ್ತಾ ಇರುತ್ತೆ. ಅದರಲ್ಲೂ ಈ ಚಪಾತಿ ಅದೆಲ್ಲ ಸುಡಬೇಕಂದ್ರೆ ತುಂಬ ಲೇಟ್ ಆಗುತ್ತೆ, ಆಮೇಲೆ ಸೆಕೆ ಕೂಡ ಆಗ್ತಾ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇದಾದಮೇಲೆ ನೋಡಿ ಸಾಂಬಾರು ರೆಡಿಯಾಗಿದೆ, ಚಿಕನ್ ಗ್ರೇವಿನೂ ರೆಡಿ ಆಯಿತು. ಇದನ್ನು ಹಂಗೆ ತೆಗ್ದಿಟ್ಬಿಡ್ತೀನಿ.
ಈಗ ಬಂದು ಮಕ್ಕಳಿಗೆ ಇಬ್ಬರಿಗೂ ಸ್ನಾನ ಮಾಡಿಸಿ ಫಂಕ್ಷನ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಜೊತೆಗೆ ಬಂದು ನನ್ನ ತಂಗಿ ಮತ್ತು ನಮ್ಮ ತಂಗಿ ದೊಡ್ಡ ಮಗಳು ಇಬ್ಬರು ಬರ್ತಾರೆ. ಅವಳದು ಚಿಕ್ಕ ಮಗಳು ಬಂದು ಮೈಸೂರಲ್ಲಿ ಬಿಟ್ಬಿಟ್ಟವಳೆ ನಮ್ಮ ಅಮ್ಮನ ಮನೇಲಿ. ಅವರಿಬ್ಬರು ಬರ್ತಾರೆ, ಅವ್ರು ಇನ್ನೂ ರೆಡಿ ಆಗಿಲ್ಲ. ಅವರು ಒಂದೆರಡು ಬೀದಿ ದಾಟಿನೇ ಇರೋದು ಮನೆ ಅವ್ರದ್ದು. ಆದ್ದರಿಂದ ನೋಡಿ ಮಕ್ಕಳಿಗೆ ಇಬ್ಬರಿಗೂ ರೆಡಿ ಮಾಡಿಸ್ತಾ ಇದ್ದೀನಿ. ಆರ್ಯ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಬಿಟ್ಟೆ. ಗಂಡು ಮಕ್ಕಳಿಗೆ ಸ್ವಲ್ಪ ಬೇಗ ಆಗ್ಬಿಡುತ್ತೆ, ಹೆಣ್ಮಕ್ಳಿಗಂದರೆ ಈ ಕತ್ತನ್ ಸರ, ಇದು ತಲೆ ಕ್ಲಿಪ್ಪು ಅದು ಇದು ಎಲ್ಲ ಹಾಕೋ ತನಕ ಸ್ವಲ್ಪ ಲೇಟ್ ಆಯಿತು. ನಾನು ರೆಡಿ ಆಗಿಬಿಟ್ಟಿದ್ದೀನಿ. ಈಗ ಅವ್ರು ಬಂದ ತಕ್ಷಣ ಹೊರಡೋದೆ. ಈಗ ನೋಡಿ, ಈಗ ಮನೆ ತೋರಿಸ್ತೀನಿ ಆಚೆಯಿಂದ ಯಾವ ರೀತಿ ಇದೆ ಅಂತ ನೋಡಿ. ನಾವು ಹೋಗೋಷ್ಟೊತ್ತಿಗೆ ಎರಡು ಗಂಟೆ ಆಗ್ಬಿಟ್ಟಿತ್ತು. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ subscribe ಮಾಡೋದನ್ನ ಮರಿಬೇಡಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.